ನೋಡ್ಬೇಕಾದ್ರೆ ಈ ಮಲಗಿದಾನೆ ಹೇಳಂಗಿಲ್ಲ. ಆವಾಗ ಭೀಮ್ಸನ ಇತ್ತು. ಭೀಮ್ಸನ, ಪರಂಧಾಮ, ಸಂಪಂಗಿಧಾಮ, ಮಹೇಶ ಮತ್ತು ಟಸ್ಕರು ಇವೆಲ್ಲ ಗಣನೆಗಳು ಅಲ್ಲಿದ್ದು. ಆವಾಗ ಅದೇನು ಮತ್ತು ಭೀಮ್ಸ ಕೈಯಿಂದ ಎಬ್ಬಸ್ಬೇಕಿತ್ತು. ನಾನೊಂದು ದಿವಸ ಹೋದೆ, ಹೋಗಿ ನೋಡಿದೆ, ಮಲಗಿತ್ತು ಆನೆ. ಅದು ಅದದ್ದೇನು ಗೊತ್ತಾ, ಅಲ್ಲೆಲ್ಲ ಹೆದರ್ಸ್ಬಿಟ್ಟು ನನಗೆ. ಅದು ಮಠದ ಆನೆ ಗಪಕ್ಕಂತ ಕೈ ಹಾಕಿ ಹಿಡ್ಕೊಬಿಡ್ತಿತ್ತೆ, ಕೈ ಹಾಕಿ ಹಿಡಿದು ಸಾಯಿಸಿ ಬಿಡ್ತಿತ್ತೆ ಅಂತ. ಈಗ ನಮಗೂ ಹೆದರಿಕೆ, ಹೆಂಗೆ ಮಾಡೋದು ಅಂತ. ಆವಾಗ ಭಾಷಾ ಸಾಬ್ರು ಮಾಡಿದ್ರಲ್ಲ ನಮ್ಮ ಗುರುಗಳು ಮಾವತರು, ಅವರಿಗೇನೋ ಅವನು ಬೇಡ ನನಗೆ ಮಕ್ಬೂಲ್ ಬೇಕು ಅಂತ ಅವರು, ನನಗೆ ಏನು ಕವಾಡಿ ಬೇಡ ಅನ್ನೋರು ಬೇಡ, ಅವ್ನು ಮಕ್ಬೂಲ್ ಬೇಕು ಅಂತ ಅವರು. ಇವ್ರದ್ದೇ ಜಮ್ಯಾದವ್ದು ಹತ್ತಾಡ್ತಿರ್ತಿಲ್ಲ, ನನಗೆ ಹಾಕಿಬಿಟ್ಟಿದ್ರು. ಆಮೇಲೆ ಅವ್ರು ಏನು ಮಾಡಿದ್ರು, ಬಂದೇ ಇಲ್ಲ ಹತ್ರ ಆನೆ ಹತ್ರ, ನನಗೇನೆ ನಾನು ಒಬ್ಬನೇ ಆಗ್ಬಿಟ್ಟೆ. ಈಗ ನಾನೇ ಹೋಗಬೇಕು. ಆಮೇಲೆ ಹಬೀಬ್ ಅಂತ ಇದ್ದ ನಮ್ಮ ಜೊತೆ ಅವನು. ಆಮೇಲೆ ಅವನು ನಾನು ಹೋದು, ಆನೆ ಬಿಟ್ಟಿದ್ರು. ಆಮೇಲೆ ಹೋಗಿ ನೋಡ್ತೀನಿ, ಆನೆ ಮಲಗಿತ್ತು. ಆಮೇಲೆ ಭೀಮ್ಸನ ಕೈಯಿಂದ ಎಬ್ಬರ್ಸಿ ತಗೊಂಡು ಬಂದು ಕಾಡಿಗೆ ಬಿಟ್ಟು, ಮತ್ತೇನು ಮಾಡಿದೆ, ಆ ಸರ್ಪ್ ಬೇಡಿ ತೆಗೆದ್ಬಿಟ್ಟು ನಾನು ಬರೀ ಸರ್ಪಿನಲ್ಲಿ ಬಿಟ್ಟೆ. ಮತ್ತೆ ತಿರ್ಗಾ ಸಹ ಹೋದೆ, ಅದು ಆವಾಗಲೂ ಬಿದ್ದಿತ್ತು. ಆಮೇಲೆ ಮತ್ತೆ ತಂದು ಎಬ್ಬರ್ಸಿ ಮತ್ತೆ ಬಿಟ್ಟೆ, ಕಾಡಿಗೆ ಬಿಟ್ಬಿಟ್ಟೆ. ನೀರು ಕುಡಿಸಿ ಬಿಟ್ಟು ತಿರ್ಗಾ ಸಹ ಹೋದು, ಇದು ಭೀಮ್ಸನ ಸಿಕ್ಕಿಲ್ಲ ನಮಗೆ. ಭೀಮ್ಸನ ಅಂದರೆ ಅವದು 10.5 ಅಡಿ ಆನೆ, ಅದು ಭಾಳ ದೊಡ್ಡ ಆನೆ. ಭೀಮ್ಸನ, ನಂಜುಂಡ, ಭಾರತ, ಭಾಸ್ಕರ. ಭಾಸ್ಕರ ಗೊತ್ತಲ್ಲ ನಿಮಗೆ, ಮೈಸೂರಲ್ಲಿ ಅಂಬಾರಿ ಇತ್ತಲ್ಲ ಅದು.
ಭೀಮಸೇನು ನೀವೇ ಮಾಡ್ತಿದ್ದೀರಿ?
ಇಲ್ಲ ಇಲ್ಲ, ಭೀಮ್ಸನ ಇಲ್ಲ, ಆಮೇಲೆ ಹಬೀಬ್ ಅಂತ ಹೇಳಿ ಅವನು. ಅಂದರೆ ಭಾಳ ಸ್ಮೂತ್ ಆನೆಗಳು, ಯಾವ್ದು ರಗಳೆ ಇದ್ದಿಲ್ಲ.
ಕಾರ್ಯಾಚರಣೆಗೆಲ್ಲ ಹೋಗ್ತಿತ್ತು ಅದು?
ಇಲ್ಲಿ ಕಾರ್ಯಾಚರಣೆ ಆವಾಗ ಇದ್ದಿಲ್ಲ ಇದು.
ಇರಲಿಲ್ಲ.
ಆವಾಗ ಈ ಕಾಡಾನೆ ಆನೆ ಹಿಡಿಯೋದು, ಈ ಅಲ್ಲಿ ಆನೆ ಬಂದು ಅದೆಲ್ಲ ಇದ್ದಿಲ್ಲ. ನಾವೆಲ್ಲೂ ಊರಾಗ ಆನೆ ಬಂದಿದ್ದು ನಾನು ನೋಡಿದ್ದೇ ಇಲ್ಲ.
ಯಾವ ಇಸ್ವಿಲಿ ಇದು?
ಎಷ್ಟು ಅಂದರೆ ಅಮ್ಮಮ್ಮ ಅಂದರೆ 90ರಲ್ಲಿ ಆವಾಗ ಹೋದೆ, ಹೋಗಿ ಬಸ್ ನೋಡಿದೆ, ಆಮೇಲೆ ಬಿಟ್ಬಿಟ್ಟೆ. ತಿರ್ಗಾ ಸಹ ಭೀಮ್ಸನ ಸಿಕ್ಕಿಲ್ಲ. ಆ ಹುಡುಗ ಅವನು ಹಬೀಬ್ ಬಂದು ಭೀಮ್ಸನಿಗೆ ಹೋಗ್ಬಿಟ್ಟೆ, ನಾನು ಈ ಕಡೆ ಬಂದುಬಿಟ್ಟೆ ನಮ್ಮ ಮನೆಗೆ. ಈಗ ನಾನು ಆನೆ ಬಿಚ್ಚಬೇಕಲ್ಲ, ಏನು ಮಾಡೋದು? ಏನು ಮಾಡಿದೆ, ಬೈಟ್ ಅಂದೆ ಮಲಕ ಕುತ್ಕೊಂತು, ತಿರ್ಗಾ ಅಂದೆ ಮಲಕ್ ಕುಂತು ಮಣ್ಣು ಕೊಡೋಕ್ಬಿಟ್ಟೆ. ಮತ್ತು ಈ ಕಡೆ ಮತ್ತೆ ಇದು ಮಣ್ಣು ಕೊಡ್ಕೊಂಡೆ, ಕೊಡೆ ಎಬ್ಬಸ್ದೆ. ಎಬ್ಬಸಿಗೆ ಬೇಡಿ ಬಿಚ್ಚಬೇಕಲ್ಲ, ಜನ ಎಲ್ಲ ಹೇಳ್ತಾರೆ ಹೋಗಿದ್ಕಲೆ ಹಿಡ್ಕೊಂಡ್ರೆ ಹಿಡ್ಬಿಡ್ತೀವಿ, ಕೈ ಹಾಕಿ ಸಾಯಿಸ್ಬಿಡ್ತೀವಿ ಅಂತ. ಆಮೇಲೆ ಏನಾರಾಗಲಿ ಉಳಿಯೋದು ಒಂದು ದಿವಸ ಸಾಯೋದು ಒಂದು ದಿವಸ ಅಂತ ಹೋಗಿ ಬೇಡಿ ಕೈ ಹಾಕಿ ಬೇಡಿ ಬಿಚ್ಚಿಬಿಟ್ಟೆ. ಬಿಚ್ಚಿ ಕಾಲಿನ ತೋಲ್ ಅಂತ ಹೇಳಿ ಕಾಲ ಮೇಲೆ ಹತ್ತಿ ಕೂತ್ಕೊಬಿಟ್ಟೆ ಮೇಲೆ. ಆಮೇಲೆ ಬಿಚ್ಕೊಂಡು ಹೋಗಿ ನೀರು ಗೀರು ಕುಡಿಸ್ದೆ, ನೀರು ಗೀರು ಕುಡಿಸಿ ತಂದು ಆ ಸರ್ಪಣಿ ಬಿಚ್ಚಲ್ಲಿ ಬಿಸಾಕ್ಬಿಟ್ಟೆ. ಬಿಸಾಕಿ ಹಾಗೆ ಕುಲ್ಲ ಆನೆ ಬಿಟ್ಬಿಟ್ಟೆ, ಬರೀ ಸರ್ಪಣಿ ಹಾಕಿ ಹೋಗಲಿ ಅಂತ. ಹಾಗೆ 4 ದಿವಸ ಬಿಟ್ಟೆ. ಅದು ಕುಲ್ಲ ಬಿಟ್ಮೇಲೆ ನಾನು ಹೋಗಿದ್ದು ಒಂದು 4 ದಿವಸಕ್ಕೆ ಆನೆ ಮಲ್ಗೋದು ಅದೇ ಬದಲಿಸೋದು ಮಾಡಿಬಿಟ್ರು. ಅದೇನೋ ದೇವ್ರ ಇಚ್ಛೆ ಅದು ಗೊತ್ತಿಲ್ಲ. ಆಮೇಲೆ 11 ವರ್ಷ ಮಾಡಿದೆ ಅದ್ರ ಮೇಲೆ ನಾನು, ಅದೇ ಆನೆ ಮೇಲೆ 11 ವರ್ಷ ಮಾಡಿದೆ. ಅದ್ರ ಮೇಲೆ ಏನಾಯಿತು, ನಾನು ಅವನು ಒಂದು ತಂದೆ ಮಗಳಿದ್ದಂಗೆ ಆಗ್ಬಿಟ್ಟು. ಈಗ ನನ್ನ ಮಗ ಇದ್ದಂಗೆ ತಂದೆ ಇದ್ದಂಗೆ ಆಗ್ಬಿಟ್ಟು. ನನಗೆ ಅವನಿಗೆ ಭಾಳ ಸ್ನೇಹಿತ. ಅವಾಗ ಬರೇ ಕೆಲ್ಸಕ್ಕೆ ಹೋಗೋದು, ಹೊರಗಡೆ ಪೂರಾ ಟಿಂಬರ್ ಕೆಲಸಕ್ಕೆ ಹೋಗೋದು, ಬರೇ ಶಂಕರೇ. ಚಿಕ್ಕಮಗಳೂರು, ಲಕ್ಕೊಳ್ಳಿ, ಆಗುಂಬೆ ಮತ್ತು ನಿಲುವು ಸ್ಕೂಲು, ಹುಲ್ಕಲ್ ಎಲ್ಲ ತೊಗೊಂಡೋಗೋದು ಮಾಡಿದೆ ಕೆಲಸಕ್ಕೆ.
ಅವೆಲ್ಲ ಆಮೇಲೆ ಆಯ್ತು ಆಯ್ತು ಆಯಿತು. ಈಗ ಇದು ಒಂದು ಕಾಡನ್ನೇ ಹೊಟ್ಟು ಸಾಯಿಸ್ಬಿಡ್ತು. ಅದಕ್ಕೆ ಕಾಡಲ್ಲಿ ಬಿಟ್ಟು ಭಾಳ ಫೇಮಸ್.
ಅದು ಫೇಮಸ್ ಇತ್ತು ಶಂಕರಾನೆ.
ಒಂದೇ ಹಲ್ಲು ಅದಕ್ಕೆ.
ಮೊಬೈಲ್ ಗಿಬೈಲ್ ಇದ್ದಿದ್ರೆ ಏನು ಫೇಮಸ್ ಆಗಿರೋದು.
ಹಾಂ, ಒಂದೇ ಅದಂತ ಸಿಂಗೇರಿ ಮಠದ.
ಒಂದೇದಂತನಾ?
ಆಮೇಲೆ ಅದು ಹೋದ್ಮೇಲೆ ಏನಾಯ್ತು, ಈಗ ಗಣೇಶ ಬಂತು ಬೆಂಗಳೂರಿಂದ. ಇದು ಬೆಂಗಳೂರಲ್ಲೇ ತಿರ್ಕೊಂಡು ಬಂದಿದ್ದಿಲ್ಲ ಗಣೇಶ. ಆಮೇಲೆ ಮೊಹಮ್ಮದಲ್ಲಿ ಅಂತ ಇದ್ದ, ನನಗಿಂತ ಸಣ್ಣವನು ಅವನು, ನನಗಿಂತ ಸೀನಿಯರ್ ಇದ್ದ ಇರಲಿ ಕೆಲಸದಲ್ಲಿ, ಅಂದರೆ ಇರಲಿ ಮಗ್ಲಿದೆ. ಆಮೇಲೆ ಅವನು ಪರ್ಮನೆಂಟಲ್ಲಿ ಸೀನಿಯರ್ ಆಗ್ಬಿಟ್ಟ. ಅದೇನಾಯಿತು, ಅವನಿಗೆ ಕೊಟ್ಟರು ಪಾಪ ಗಣೇಶ. ಅವನು ಸೀನಿಯರ್ಲ್ಲ, ಅವನಿಗೆ ಕೊಟ್ಟರು. ಅವನೇನು ಮಾಡ್ದ, 3 ತಿಂಗಳಾಗಿತ್ತು ಅವ್ನು ತೊಗೊಂಡು. 3 ತಿಂಗಳಾದಮೇಲೆ ಒಂದು ದಾಂಡೇಲಿಗೆ ಆನೆ ಹಾಕಿದ್ರು. ಇವನೇನು ಮಾಡ್ದೆ, ನಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು, ನನಗೂ ಆ ಜಮೀರಿಗೆಲ್ಲ, ಏ ನಾನು ಹೋಗ್ತೀನಿ ನಮ್ಮನೆ ತೊಗೊಂಡು ನಾನು ಹೋಗ್ತೀನಿ, ನಾನು ಇದು ಏ ಬೇಡ ಕಣೋ ಆನೆ ಸರಿ ಇಲ್ಲ, ಏ ನನ್ನ ಹತ್ರ ಚೆನ್ನಾಗಿದೆ ಅಂದರೆ ನಾನು ತೊಗೊಂಡು ಹೋಗ್ತೀನಿ ಅಂತ. ಆಯ್ತಪ್ಪ ತೊಗೊಂಡು ಹೋಗು ಅಂದ. ದಾಂಡೇಲಿಗೆ ಆನೆ ಕಳಿಸೋದು. ಇವನೇ ಮಾವತ, ಮೊಹಮ್ಮದಲ್ಲಿ ಮಾವತ, ಮುಜೀಬ್ ಅಂತೇಳಿ ಕಬಾಡಿ, ಅವನು ಇಬ್ಬರೂ ಸತ್ತೋದ್ರು. ಆಮೇಲೆ ತೊಗೊಂಡೋಗಿ ಏನು ಒಂದು ತಿಂಗಳದಾಗಿಲ್ಲ, ಹಿಂಗೆ ಫುಡ್ ತಿನ್ಸ್ಬೇಕಾದ್ರೆ ಇಲ್ಲಿ ಹೊಡೆದಿದ್ದು ಇಲ್ಲಿ ದಾಟ್ಬಿಡ್ತು ಅಲ್ಲಿ ಗಣೇಶ ಅವನಿಗೆ. ಗಣೇಶ ಅದ ಅವನು ಅಲ್ಲೇ ಆ ಸ್ಪಾಟ್ ಔಟ್ ಆಗ್ಬಿಟ್ಟ ಅದು. ಆಮೇಲೆ ಅಲ್ಲಿಂದ ಮತ್ತೆ ತಂದರು ಇಲ್ಲಿಗೆ ಆನೆ ತಂದು. ಆವಾಗ ನಾನು ಸೀನಿಯರು, ಈಗ ನನಗೆ ಆರ್ಡ್ರ್ ಕೊಡ್ಬೇಕು, ನನ್ಗೆ ಕೊಟ್ಟರು ಆರ್ಡ್ರ್. ನಾನೇನು ಬೇಡ ಅನ್ನಂಗಿಲ್ಲ, ಅಲ್ಲ ಗೌರ್ಮೆಂಟ್ ನೀವು ಯಾವುದಾದ್ರು ಕೊಳ್ಳೇಬೇಕು, ಯಾವುದಾದ್ರು ಹೋಗಲಿ. ಆಮೇಲೆ ನನಗೆ ಕೊಟ್ಟರು. 7 ವರ್ಷ ಮಾಡಿದೆ ನಾನು. ಅಂದರೆ ಮನೆಗೆ ಊರಿಗೆಲ್ಲ ತರ್ತಿದ್ವು ನಾವು. ನಾನು ಊರಿಗೆ ತರ್ತಾಯಿದ್ದೆ ಆನೆಗಳು. ಊರಿಗೆ ತರಬೇಕಾದ್ರೆ ಏನಾಯ್ತು, ಒಂದು ದಿವಸ ಏನಾಯಿತು, ನಾನು ತೊಳೆಯಕ್ಕೆ ಹೋಗಿದ್ದು ಸ್ನಾನ ಮಾಡೋಕ್ಕೆ, ಸ್ನಾನ ಮಾಡ್ಸೋಕೆ ಹೋಗಿದ್ದೆ. ಆವಾಗ ನಮ್ಮ ಆನೆಯವನಿಗೆ ಮಕ್ಬೂಲ್ ಅಂತೇಳಿ ಅವನಿಗೆ ಬೆನ್ನೆತ್ಬಿಡ್ತು. ಆನೆ ಮೇಲೆ ಕೂತ್ಕೊಂಡೆ, ಶಿವಪ್ಪ ಅಂತ ಕಾವಡಿ ಕೊಟ್ಟಿದ್ದು ನನಗೆ. ಅವ್ನಿಗೆ ತೊಗೊಂಡೇ ಹೋಗ್ಬಿಡ್ತು. ನಾನು ಸ್ವಲ್ಪ ಲೇಟ್ ಮಾಡಿಬಿಟ್ಟೆ, ತಡಿಯಪ್ಪ ಬರ್ತೀನಿ ಅಂದೆ. ಅವನು ಅಷ್ಟು ಜಲ್ದಿ ಹೋಗ್ಬಿಟ್ಟ. ನಾನು ನೀರು ಕುಡಿಸ್ತಾ ಇದ್ದೀನಿ, ನೀವು ಬರ್ರಿ ಅಂದ. ಆಯ್ತು ನಡಿಯಪ್ಪ ಅಂತ ಅವ್ನು ನೀರು ಕುಡ್ಸೋಕೆ ಹೋದ. ನಾನು ಇಲ್ಲಿ ಮನೆಯಿಂದ ಅವನಿಗೆ ಸ್ವಲ್ಪ ಒಂದು 5 ನಿಮಿಷ ಅಷ್ಟೇ ತಡ, ಅವನಿಗೆ ಬಂದುಬಿಟ್ರು ಅಲ್ಲಿ ಮಕ್ಬೂಲಿಗೆ. ಅವನೇನು ಮಾಡ್ದ, ಒಂದು ಹಳ್ಳ ಇತ್ತು, ಹಳ್ಳ ಹಾರಿಬಿಟ್ಟ. ಹಳ್ಳ ಹಾರಿ ಮುಳುಗಿ ಮುಳುಗಿ ಹೋಗ್ಬಿಟ್ಟ ಅಂತಾನೇ ಅದು ಗಣೇಶ. ಆಮೇಲೆ ನಾನು ಹೋಗಿ ಹೋಗಿ ನೋಡ್ತೀನಿ, ಇವನು ಬಿದ್ದುಬಿಟ್ಟ, ನಮ್ಮ ಕವಾಡಿನು ಅವನಿಗೆ ಬಿದ್ದು ಓಡ್ಬಿಟ್ಟ. ಆಮೇಲೆ ಹೋಗ್ತೀನಿ, ನಾಲ್ಕಲ್ಲು ಫುಲ್ ಆನೆ ಬರ್ತೈತೆ. ಆಮೇಲೆ ನಾನು ಕರೆದೆ, ಬಂತು. ಆಮೇಲೆ ನಾನು ಕರ್ಕೊಬಂದೆ ಲೈನಿಗೆ ತಂದೆ ಅಲ್ಲಿ ಕಟ್ಟಿಬಿಟ್ಟೆ. ಎಲ್ಲಿ ಇಲ್ಲಿತ್ತು ಲೈನು ಊರಾಗೆ. ಕಟ್ಟಾದ್ಮೇಲೆ ನನಗೆ ಇದು ಚಾರ್ಜ್ ಮಾಡ್ತು ಮತ್ತೆ ನನ್ನ ಮೇಲೆ, ಹಿಂಗೆ ಮಾಡ್ಕೊಂಡು ಕಟ್ಟಾಗಿತ್ತಲ್ಲ ಅಂದೆ. ಆಮೇಲೆ ತೊಗೊಂಡು ಕಟ್ಬಿಟ್ಟೆ. ಆಮೇಲೆ ಅದ್ರ ಮೇಲೆ ನಾನು ಒಂದು ರಿಪೋರ್ಟ್ ಕೊಟ್ಟೆ, ಊರಿಗೆ ನಾನು ತರಲ್ಲ ಆನೆ, ಊರಿಗೆ ತರ್ತಾ ನನ್ನ ಜವಾಬ್ದಾರಿ ನಲ್ಲ. ಈಗ ನಾವು ನಮ್ಮ ಡಿಪಾರ್ಟ್ಮೆಂಟ್ ಅವನಿಗೆ ಬೆನ್ನತ್ತು ಪರವಾಗಿಲ್ಲ, ಈಗ ನಾವು ಕೂತ್ಕೊಂಡೆ ಪಬ್ಲಿಕ್ಕಿಗೆ ಬೆನ್ನು ಹತ್ಬಿಟ್ರೆ ಜವಾಬ್ದಾರಿಯ ಅಂತೇಳಿ ಆಮೇಲೆ ಹೇಳಿದ್ಮೇಲೆ ಆಮೇಲೆ DFನ ಆಯ್ತು ಬೇಡ ಬಿಡಿ, ಅತ್ಲಾಗೆ ಕಾಡಲ್ಲಿ ಕಟ್ಬಿಡಿ. ಆಮೇಲೆ ಕಾಡಾಗೆ ಅಲ್ಲೇ ಮೇವು ಅಲ್ಲೇ ಇದು ಮಾಡೋದು, ಅಲ್ಲೇ ಅಲ್ಲೇ ಕಟ್ಟೋದು ಮಾಡ್ತೀವಿ ನೋಡಿ. ಮಾಡ್ತೀವಿ, ಕುತ್ಕೊಂಡು ಬರೋದು ತಿನ್ಸೋದೆಲ್ಲ ಮಾಡ್ತಿದ್ದು.
ಟಿಂಬರ್ ಕೆಲಸ.
ಟಿಂಬರ್ ಕೆಲಸಕ್ಕೆಲ್ಲ ಇಲ್ಲ ಇವೆಲ್ಲ. ಟಿಂಬರ್ ಕೆಲಸ ಇದ್ದರೆ ಇವೆಲ್ಲ ಇದು ಮಾಡ್ತಿದ್ದಿಲ್ಲ. ಟಿಂಬರ್ ಕೆಲಸ ಹೇಳ್ಬೇಕಾದ್ರೆ ಇದ್ರೆ ಇವೆಲ್ಲ ಅಷ್ಟು ಇದು ಮಾಡ್ತಿದ್ದಿಲ್ಲ, ತ್ರಾಸ್ ಮಾಡ್ತಿದ್ದಿಲ್ಲ.
ರಾಜಾನೆ.
ಇವಕ್ಕೆ ತಿಂದು ತಿಂದು ಸೊಕ್ಕಲ್ಲ, ಹಂಗಾಗಿ ಜಾಸ್ತಿ ಜಾಸ್ತಿ. ಅವಾಗ ಟಿಂಬರ್ ಕೆಲಸದ್ದು ಎಂತೆಂತ ಆನೆ ಅವಾಗ ಹಿಂಗೆ ನೋಡ್ಬೇಕಿತ್ತು, ಬರೀ ಹೆಣ್ಣಾನೆ ಅವ್ನು ಗಂಡಾನೆ. ಈಗಿನ ಗಂಡಾನೆ ಇದಲ್ಲ, ಆವಾಗಿನ ಹೆಣ್ಣಾನೆಗಳು ಕಲ್ಯಾಣಿ, ಭಾನುಮತಿ, ಭಾಗೀರಥಿ, ಭಾರತಿ ಅವೆಲ್ಲ ದೊಡ್ಡ ದೊಡ್ಡ ಆನೆಗಳು, ಹೆಣ್ಣಾನೆಗಳು, ಬರೀ ಹೆಣ್ಣಾನೆಗಳು.
ಈ ಗಂಡಾನೆ ಇದ್ದಂಗೆ ಅಷ್ಟು ಹೈಟು. ಆ ಗಂಡಾನೆಗಳು 10 ಅಡಿ, 10.5 ಅಡಿ, 9 ಅಡಿ, 9 ಅಡಿ ಇಷ್ಟಿಷ್ಟು ಹೈಟು ಅಂತ ಆನೆಗಳಿದ್ವು ಅವಾಗ. ಇವಾಗ ಬಿಡಿ, ಇವಾಗಿಲ್ಲ. ಇವಾಗ ಆನೆ ಒಂದೇ ಅಲ್ಲ, ಈ ಮನುಷ್ಯನೂ ಅಷ್ಟೇ, ದನ ಎಲ್ಲವೂ ಹಂಗೆ ಹೊರಗಡೆ. ಆವಾಗ ಹಂಗಿದ್ದು. ಈಗ ನಮ್ಮ ಕಾಲದಲ್ಲಿ ಅಂದರೆ ಈ ಗಲಾಟೆ ಇದ್ದಿಲ್ಲ ನಮ್ಮ ಕಾಲದಲ್ಲಿ. ಈ ಕಾಡಾನೆ ಅಲ್ಲಿ ಹೋದು, ಆ ಗದ್ದೆ ತಿಂದು, ಊರಿಗೆ ನುಗ್ದು ಅದೆಲ್ಲ ನಮ್ಮಲ್ಲಿ ಇದ್ದೇ ಇಲ್ಲ. ನಮ್ಮ ಕಾಲದಲ್ಲಿ ಬರೀ 3 ಆನೆ ಇದ್ದು. ಆವಾಗ ಆನೆಗೆ ಹೆಸರಿಟ್ಟಿದ್ದು, ಒಬ್ಬ ಕುಪ್ಪ, ಒಂದು ದೊಡ್ಡ ಒಂಟಿ, ಒಂದು ಸಣ್ಣ ಒಂಟಿ ಅಂತ ಕಾಡಾನೆಗಳಿಗೆ.
ಕಾಡಾನೆಗೆ.
ಸಣ್ಣ ಒಂಟಿ ಅಂದರೆ ನೀವು ಜನ ಅಲ್ಲಿ ನಿರಂಗಿಲ್ಲ, ಒಂದು ಬರೀ ಎಲ್ಲ ಕೋಲ್ ಲಟಕಂದ್ರೆ ಅಲ್ಲಿಗೆ ಬಂತು ಅಂತಾನೆ.
ಎಲ್ಲಿತ್ತದು?
ಇಲ್ಲಿ ಕಾಡಲ್ಲಿ ಇದೇ ಕಾಡು, ನಮ್ಮ ಕಾಡಲ್ಲಿ.
ಅಲ್ಲ, ಯಾವ ಕಾಡು? ಶಿವಮೊಗ್ಗ ಸಕ್ಕರೆ ಬಲ್ಸ.
ಹಾಂ, ಸಕ್ಕರೆ ಕಾಡಲ್ಲಿ ಒಂಚೂರು ಕೋಲ್ ಮತ್ತು ಸುಮಾರು ಆನೆಗೆ ಮಕ್ಳಿಗೆ ಜನಕ್ಕೆ ಸಾಯಿಸ್ಬಿಡ್ತಾರೆ. ಈ ತುಂಡು ಕದಿಯಕ್ಕೆ ಬರೋರು ಅವಾಗ, ಆ ತುಂಡು ಕತ್ಕೊಂಡು ಹೋಗೋರು, ಸಾಗೋನಿ ತುಂಡು ಅವೆಲ್ಲ. ಅಂಥದ್ದು ಸುಮಾರು ಜನಕ್ಕೆ ಹೊತ್ತು ಸಾಯಿಸ್ಬಿಡ್ತು. ನಮಗೂ ಸುಮಾರು ಜನ ಆಟಕ್ಕೆ ಮಾತ್ರ ನಾವು ಏನೋ ಅದೃಷ್ಟ ಇತ್ತು, ಏನೋ ಆಗಿಲ್ಲ, ಎಲ್ಲ ಉಳ್ಕೊಂಡು ಬಂದು. ಈಗ ನನ್ನ ಮುಂದೆ ನಮ್ಮ ಮುಂದೆ ಮಕ್ಕಳೆಲ್ಲ ಸತ್ತುಬಿಟ್ರು ಆನೆ ಹೊಡೆದು. ಪಾಪ ಹುಡುಗರೆಲ್ಲ. ಒಬ್ಬ ಜಬಿ ಅಂತ ಇದ್ದ, ನಾವು ನಮ್ಮ ಹುಡುಗ, ಅವನು PC ಮೇಲೆ ಸೇರಿದ. ಅವಾಗ PC ಮೇಲೆ ಅವನಿಗೂ ಸಾಯಿಸ್ಬಿಡ್ತು ಒಂದು ನಾನೇ, ಕುಪ್ಪ ಅಂತ, ಅದು ಒಂದೇ ಹಲ್ಲಿಂದು, ಅವನಿಗೂ ಸಾಯಿಸ್ಬಿಡ್ತು. ಸುಮಾರು ಜನ ಸಾಯ್ತು. ಆವಾಗ ಇನ್ನು ಇದು ಅಷ್ಟೆಲ್ಲ ಇದ್ದಿಲ್ಲ, ಗಲಾಟೆ ಗಿಲಾಟೆ ಪರಿಹಾರ ಏನಿದ್ದಿಲ್ಲ. ಒಂದು 20,000 ಸಿಗ್ತಾನೆ ಈಗಷ್ಟೇ.